ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಜಾತಿ ತಾರತಮ್ಯ ತಡೆಗೆ ಸಮಾನತಾ ಸಮಿತಿಯನ್ನ ರಚನೆ ಮಾಡೋದಕ್ಕೆ ತರಲಾಗಿದ್ದಂತ ಹೊಸ UGC ನಿಯಮಗಳಿಗೆ ಸುಪ್ರೀಂ ಕೋರ್ಟ್ ಗುರುವಾರ ತಡೆಯನ್ನ ನೀಡಿದೆ. ನಿಯಮಗಳಲ್ಲಿ ಅಸ್ಪಷ್ಟತೆ ಇದ್ದು ಅದು ದುರ್ಬಳಕೆಯಾಗದೇ ಇರೋ ಹಾಗೆ ತಜ್ಞರು ಮರುಪರಿಶೀಲಿಸುವಂತ ಅಗತ್ಯ ಇದೆ ಅಂತ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತೆ ನ್ಯಾಯಮೂರ್ತಿ ಜೋಯ್ಮಲ್ಯ ಬಾಗ್ಚಿ ಅವರಿದ್ದಂತಹ ಪೀಠ ಹೇಳಿದೆ. ಈಗ ಈ ತಡೆಯಾಜ್ಞೆ ಕೆಲವರಿಗೆ ಪ್ರತಿಗಾಮಿ ಮತ್ತೆ ವಿಭಜಕವಾಗಿದ್ದ ನೀತಿಗೆ ಅಗತ್ಯ ಬ್ರೇಕ್ ಅಂತ ಕಂಡಿದೆ. ಆದ್ರೆ ಕೆಲವರಿಗೆ ಭಾರತೀಯ ಕ್ಯಾಂಪಸ್ಗಳಲ್ಲಿ ಅಂಚಿನಲ್ಲಿರೋರ ಪಾಲಿನ ಅನ್ಯಾಯ ಮುಂದುವರಿಯೋದಕ್ಕೆ ಕಾರಣ ಆಗುವಂತ ಆತಂಕ ಕಾಡ್ತೊಡಗಿದೆ. ಕ್ಯಾಂಪಸ್ನಲ್ಲಿನ ಜಾತಿ ತಾರತಮ್ಯದ ಕಾರಣಕ್ಕೆ ರೋಹಿತ್ ವೇಮುಲಾ ಮತ್ತೆ ಪಾಯಲ್ ತಡ್ವಿ ಆತ್ಮಹತ್ಯೆಗೆ ಶರಣಾಗಿದ್ರು. ಆಗ ಅವ್ರ ತಾಯಂದಿರಾದಂತಹ ರಾಧಿಕಾ ವೇಮುಲಾ ಮತ್ತೆ ಆಬಿದ್ ಸಲೀಂ ತಡ್ವಿ ಕೋರ್ಟ್ ಮೊರೆ ಹೋಗಿದ್ರು. ಕೋರ್ಟ್ ನಿರ್ದೇಶನದ ಹಾಗೆ UGC ಈ ಹೊಸ ನಿಯಮಗಳನ್ನ ರಚನೆ ಮಾಡಿತ್ತು. 2026ರ ನಿಯಮಗಳು ಕಲಿಕೆಯ ಸ್ಥಳದಲ್ಲಿ ಯಾವುದೇ ವಿದ್ಯಾರ್ಥಿ ಜಾತಿ ಗುರುತಿನ ಕಾರಣಕ್ಕೆ ತಾರತಮ್ಯವನ್ನ ಎದುರಿಸದೇ ಇರೋದನ್ನ ಖಚಿತಪಡಿಸಿಕೊಳ್ಳುವಂತ ಉದ್ದೇಶದಾಗಿದ್ವು. ಸಮಾನ ಅವಕಾಶ ಕೇಂದ್ರಗಳು, ಸಮಾನತೆ ಸಮಿತಿಗಳು ಮತ್ತೆ 24/7 ಸಹಾಯವಾಣಿಗಳನ್ನ ಕಡ್ಡಾಯಗೊಳಿಸಲಾಗಿತ್ತು. ಅಲ್ಪಸಂಖ್ಯಾತರ ವಿರುದ್ಧದ ತಾರತಮ್ಯದ ಬಗ್ಗೆ ಪ್ರಸ್ತಾಪ ಇಲ್ಲದೆ ಇದ್ರೂ ಕೂಡ ಅತ್ಯಂತ ಸಮಗ್ರವಾದಂತಹ ತಾರತಮ್ಯ ವಿರೋಧಿ ನಿಯಮಗಳು ಅವಾಗಿದ್ವು ಅಂತ ಹೇಳಲಾಗಿತ್ತು. ಈಗ ಅದಕ್ಕೆ ಕೋರ್ಟ್ ತಡೆಯನ್ನ ನೀಡಲಾಗಿದೆ. ಇದರೊಂದಿಗೆ ನ್ಯಾಯಾಂಗ ಯಾರ ಆತಂಕಗಳಿಗೆ ಆದ್ಯತೆಯನ್ನ ನೀಡುತ್ತೆ ಅನ್ನೋದ್ರ ಕುರಿತು ಗಂಭೀರ ಪ್ರಶ್ನೆಗಳೆದ್ದಿವೆ ಈಗ. ಅಂದ್ರೆ ಸಾಮಾನ್ಯವಾಗಿ ಸರ್ಕಾರಿ ನೀತಿಯನ್ನ ನ್ಯಾಯಾಲಯ ತಕ್ಷಣನೇ ಅಮಾನತುಗೊಳಿಸೋದು ಬಹಳ ಕಡಿಮೆ. ಹೀಗಿರುವಾಗ್ಲೂ ಜಾತಿ ತಾರತಮ್ಯ ತಡೆಯುವಂತ ಈ ಹೊಸ ನಿಯಮಗಳ ವಿಷಯದಲ್ಲಿ ಇದ್ದಕ್ಕಿದ್ದ ಹಾಗೆ ತಡೆ ನೀಡುವಂತ ತೀರ್ಪು ಬಂದಿರೋದು ಕಳವಳ ಮೂಡಿಸತ್ತೆ. ನ್ಯಾಯಾಲಯವು ಬಹಳ ಅವಸರದಿಂದ ಒಂದು ತೀರ್ಮಾನಕ್ಕೆ ಬಂದಿರೋದು ನೋಡಿದ್ರೆ ಅದು ತನಗ್ ಬೇಕಾದ ವಿಷಯಗಳಲ್ಲಿ ಮಾತ್ರನೇ ಅತಿಯಾದ ಆಸಕ್ತಿಯನ್ನ ತೋರ್ತಾ ಇದೆ ಅನ್ನುವಂತ ಹಲವರ ಅನುಮಾನ ಈಗ ಬಲ ಆಗ್ತಾ ಇದೆ. ಅಂದ್ರೆ ಎಲ್ಲಾ ಪ್ರಕರಣಗಳನ್ನ ಒಂದೇ ರೀತಿ ನೋಡೋ ಬದಲು ಆಯ್ದ ಕೆಲವು ಪ್ರಕರಣಗಳಲ್ಲಿ ಮಾತ್ರನೇ ನ್ಯಾಯಾಲಯವು ತುಂಬಾ ವೇಗವಾಗಿ ಮತ್ತು ಬಹಳ ಎಚ್ಚರಿಕೆಯಿಂದ ಪ್ರತಿಕ್ರಿಯೆಯನ್ನ ನೀಡ್ತಾ ಇದೆ ಅನ್ನೋದು ಇಲ್ಲಿನ ಕಳವಳ. ಸಾಮಾನ್ಯವಾಗಿ ಒಂದು ಕಾನೂನು ಜಾರಿಗೆ ಬಂದಾಗ ನ್ಯಾಯಾಲಯಗಳು ಅದನ್ನ ನೇರವಾಗಿ ತಡೆ ಹಿಡಿಯೋದಿಲ್ಲ. ಯಾಕಂತಂದ್ರೆ ಸಂವಿಧಾನ ಬದ್ಧತೆಯ ಪೂರ್ವಗ್ರಹ ಅನ್ನುವಂಥ ಒಂದು ತತ್ವವು ಅಲ್ಲಿ ಕೆಲಸ ಮಾಡುತ್ತೆ. ಆದ್ರೆ UGC 2026ರ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ತಕ್ಷಣ ತಡೆ ನೀಡಿರೋದು ಅಚ್ಚರಿಯನ್ನ ಮೂಡಿಸಲಾಗಿದೆ. ನ್ಯಾಯಾಂಗದ ಈ ಆಯ್ದ ಎಚ್ಚರಿಕೆ ಎಷ್ಟು ವಿಚಿತ್ರವಾಗಿದೆ ಅಂತ ಅಂದ್ರೆ, ಮೀಸಲಾತಿಗಾಗಿ ಆರ್ಥಿಕ ಮಾನದಂಡಗಳನ್ನ ಪರಿಚಯಿಸಿದಂತಹ 103ನೇ ಸಾಂವಿಧಾನಿಕ ತಿದ್ದುಪಡಿಯ ಉದಾಹರಣೆನೇ ನಮಗ್ ಸಾಕಿಲ್ಲಿ. ಈ ತಿದ್ದುಪಡಿ ಸಂವಿಧಾನದ ಮೂಲ ರಚನೆಯನ್ನೇ ಉಲ್ಲಂಘಿಸುತ್ತೆ ಅಂತ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದಾಗ ನ್ಯಾಯಾಲಯ ಅದನ್ನ ತಡೆಯೋದಿಕ್ಕೆ ಸ್ಪಷ್ಟವಾಗಿಯೇ ನಿರಾಕರಿಸಿತು. ಅದರ ಪರಿಣಾಮ ಏನಾಯ್ತು? ಆ ಕಾನೂನಿನ ಸಾಂವಿಧಾನಿಕತೆಯ ಬಗ್ಗೆನೇ ಸುದೀರ್ಘ ಚರ್ಚೆಗಳು ನಡೀತಾ ಇದ್ದಾಗ್ಲೇ ಅದೇ ಕಾನೂನಿನ ಅಡಿಯಲ್ಲಿ ಸಾವಿರಾರು ಪ್ರವೇಶಗಳು ಮತ್ತೆ ಸರ್ಕಾರಿ ನೇಮಕಾತಿಗಳು ರಾಜಾರೋಷವಾಗಿಯೇ ನಡೆದವು. ಅಷ್ಟೇ ಅಲ್ಲ, ದಶಕಗಳಿಂದ ಪವಿತ್ರ ಅಂತ ನಂಬಲಾಗಿದ್ದಂತ 50% ಮೀಸಲಾತಿ ಮಿತಿಯ ಬಿಕ್ಕಟ್ಟನ್ನ ನ್ಯಾಯಾಲಯ ವರ್ಷಗಳ ಕಾಲ ನಿರ್ಲಕ್ಷ್ಯ ಮಾಡ್ತು. 370ನೇ ವಿಧಿಯನ್ನ ತೆಗೆದುಹಾಕುವ ಮೂಲಕ ಜಮ್ಮು ಕಾಶ್ಮೀರದ ಸಂಪೂರ್ಣ ಭೌಗೋಳಿಕತೆ ಮತ್ತೆ ರಾಜಕೀಯ ಗುರುತನ್ನ ರದ್ದುಗೊಳಿಸಿದಾಗ ನ್ಯಾಯಾಲಯ ತಡೆಯಾಜ್ಞೆಯನ್ನ ನೀಡಲಿಲ್ಲ. ವರ್ಷಗಳ ಕಾಲ ರಾಜಕೀಯ ಪಕ್ಷಗಳ ಅನಾಮಧೇಯ ಕಾರ್ಪೊರೇಟ್ ನಿಧಿಯನ್ನ ತಡೆ ಇಲ್ಲದೇನೆ ನಿರ್ವಹಿಸ್ತಾ ಇದ್ದಂತಹ ಈ ಚುನಾವಣಾ ಬಾಂಡ್ ಯೋಜನೆ ವಿಷಯದಲ್ಲೂ ಕೂಡ ಇದೇ ರೀತಿ ಆಯ್ತು. ಪ್ರಜಾಪ್ರಭುತ್ವ ಪ್ರಕ್ರಿಯೆಯನ್ನೇ ಅದು ಭ್ರಷ್ಟಗೊಳಿಸುತ್ತೆ ಅನ್ನುವಂತಹ ಎಚ್ಚರಿಕೆಗಳ ಹೊರತಾಗಿನೂ ಅದನ್ನ ನಿರ್ಲಕ್ಷ್ಯ ಮಾಡಲಾಯ್ತು. ಮತದಾರರ ದೊಡ್ಡ ಪ್ರಮಾಣದ ಅಳಿಸುವಿಕೆಗೆ ಕಾರಣ ಆಗಿರುವಂತಹ ಈ SIRಗೂ ಕೂಡ ತಡೆಯನ್ನ ನೀಡದೇನೆ ಪ್ರಕ್ರಿಯೆ ಮುಂದುವರಿಸೋದಕ್ಕೆ ಕೋರ್ಟ್ ಅವಕಾಶವನ್ನ ನೀಡಿತು. ಹಸ್ತಕ್ಷೇಪ ಮಾಡೋದು ಪ್ರಜಾಪ್ರಭುತ್ವ ಪ್ರಕ್ರಿಯೆಯನ್ನ ಸ್ಥಗಿತಗೊಳಿಸುತ್ತೆ ಅಂತ ಕೋರ್ಟ್ ಹೇಳ್ತು ಅವಾಗ. ಹೀಗಿರುವಾಗ ಈ ಜಾತಿ ಆಧಾರಿತ ಆತ್ಮಹತ್ಯೆಯಿಂದ ವಿದ್ಯಾರ್ಥಿಗಳನ್ನ ರಕ್ಷಿಸೋದಿಕ್ಕೆ ತರಲಾಗಿದ್ದಂತಹ ನಿಯಮಗಳು ಮಾತ್ರ ತಕ್ಷಣನೇ ಅಪಾಯಕಾರಿ ಅಂತ ಕಂಡದ್ದು ಹೇಗೆ? ಅದನ್ನ ತಕ್ಷಣನೇ ತಡೆಯುವಂತಹ ಅನಿವಾರ್ಯತೆ ಯಾಕೆ ಕಾಣಿಸ್ತು? UGC ಹೊಸ ನಿಯಮಗಳು ಅಪಾಯಕಾರಿ ಪರಿಣಾಮಗಳಿಗೆ ಕಾರಣ ಆಗುತ್ತವೆ ಮತ್ತೆ ಸಮಾಜವನ್ನ ವಿಭಜಿಸುತ್ತವೆ ಅಂತ ಸುಪ್ರೀಂ ಕೋರ್ಟ್ ಪೀಠ ಹೇಳಿದೆ. ಈ ಮೂಲಕ ತಡೆಯಾಜ್ಞೆಯನ್ನ ಸಮರ್ಥಿಸಿಕೊಳ್ಳಲಾಗಿದೆ. ಸುಳ್ಳು ದೂರುಗಳ ಸಂಭಾವ್ಯತೆಯ ಹಿನ್ನೆಲೆಯಲ್ಲಿ ಅಥವಾ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳನ್ನ ನಿರ್ದಿಷ್ಟ ವ್ಯಾಖ್ಯಾನದಿಂದ ಹೊರಗಿಡಲಾಗಿದೆ ಅನ್ನೋದ್ರಿಂದಾಗಿ ಕೋರ್ಟ್ ಈ ಒಂದು ನಿಯಮಗಳನ್ನ ಅಪಾಯಕಾರಿ ಅಂತ ಹೇಳಿದೆ. ಆದ್ರೂ SC, ST, OBC ವಿದ್ಯಾರ್ಥಿಗಳು ಈಗಾಗಲೇ ಎದುರಿಸ್ತಾ ಇರುವಂತಹ ದೈನಂದಿನ ಮತ್ತೆ ಆಂತರಿಕ ಮತ್ತೆ ಹೆಚ್ಚಾಗಿ ಮಾರಕ ಅಪಾಯವನ್ನ ನೋಡೋದಿಕ್ಕೆ ಕೋರ್ಟ್ ವಿಫಲವಾಗಿದೆ ಅಂತ ವಿಶ್ಲೇಷಕರು ಹೇಳ್ತಾರೆ. ಜಾತಿ ತಾರತಮ್ಯ ಅಂತ ಅಂದ್ರೆ ಅದು SC, ST, OBC ವಿದ್ಯಾರ್ಥಿಗಳಿಗಾಗುವಂತಹ ಅನ್ಯಾಯ ಅಂತ ವ್ಯಾಖ್ಯಾನಿಸೋದಿಕ್ಕೆ ನಿಯಮಗಳ ಸೆಕ್ಷನ್ 3C ಅನ್ನ ನ್ಯಾಯಾಲಯವು ಅಸ್ಪಷ್ಟ ಅಂತ ಟೀಕೆ ಮಾಡಿದೆ. ಆದ್ರೆ ಈ ರೀತಿ ಮಾಡೋ ಮೂಲಕ ನ್ಯಾಯಾಲಯವು ನಮ್ಮ ಸಂವಿಧಾನದ 15(4ನೇ ವಿಧಿಯ ಸುದೀರ್ಘ ಇತಿಹಾಸವನ್ನೇ ನಿರ್ಲಕ್ಷ್ಯ ಮಾಡಿದಾಗ ತೋರಿಸ್ತಾ ಇದೆ. ನಮ್ಮ ಸಂವಿಧಾನ ಸಾಮಾಜಿಕವಾಗಿ ಮತ್ತೆ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳ ಪ್ರಗತಿಗೆ ವಿಶೇಷ ನಿಬಂಧನೆಗಳನ್ನ ಹೊಂದಿದೆ. ಜಾತಿ ತಾರತಮ್ಯ ವಿರೋಧಿ ಕಾನೂನು ಜಾತಿ ತಟಸ್ಥವಾಗಿರ್ಬೇಕು ಅಂತ ಒತ್ತಾಯ ಮಾಡೋದು, ಸಮಾಜವನ್ನ ವಿಭಜಿಸೋದನ್ನ ತಪ್ಪಿಸೋದಿಕ್ಕೆ ಮಹಿಳೆಯರ ಮೇಲಿನ ಹಿಂಸಾಚಾರದ ವಿರುದ್ಧದ ಕಾನೂನು ಲಿಂಗ ತಟಸ್ಥ ಆಗಿರ್ಬೇಕು ಅಂತ ಒತ್ತಾಯ ಮಾಡುವಷ್ಟೇನೆ ಅಸಂಬದ್ಧವಾಗಿದೆ ಅಂತ ಜನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಉನ್ನತ ಶಿಕ್ಷಣ ಕ್ಷೇತ್ರ ಪ್ರಬಲ ಜಾತಿಯ ಏಕಸ್ವಾಮ್ಯದ ಹಾಗಾಗಿದೆ. ದುರುಪಯೋಗ ಆಗಬಹುದು ಅನ್ನೋಂಥ ಒಂದು ಆತಂಕವೂ ಕೂಡ ವಾಸ್ತವದಲ್ಲಿ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವಂತಹ ಭಯದ ಸಂಕೇತ ಆಗಿದೆ. ಈ ನಿಯಮಗಳು ನ್ಯೂನ್ಯತೆಗಳನ್ನ ಹೊಂದಿರಬಹುದಾದ್ರೂ ಕೂಡ ನಿಯಮಗಳ ಮುಖ್ಯ ಉದ್ದೇಶ ಸಮಾನ ಅವಕಾಶ ಆಗಿತ್ತು. ಹಾಸ್ಟೆಲ್ಗಳಿಗೆ ಸಂಬಂಧಿಸಿದಂತೆ ನಿರ್ದಿಷ್ಟ ಷರತ್ತನ್ನ ತಿದ್ದುಪಡಿ ಮಾಡುವಂತೆ UGCಯನ್ನ ಕೇಳೋ ಬದಲು ಸಹಾಯವಾಣಿಗಳು, ದೂರುಕೋಶಗಳು ಮತ್ತೆ ಸಂವೇದನಾ ಕಾರ್ಯಕ್ರಮಗಳು ಸೇರಿದಂತೆ ಸಂಪೂರ್ಣ ನಿಯಂತ್ರಣವನ್ನ ನ್ಯಾಯಾಲಯ ತಡೆ ಹಿಡಿತು. ನಿಯಮಗಳನ್ನ ತಡೆ ಹಿಡಿದು ತಜ್ಞರ ಸಮಿತಿಗೆ ಉಲ್ಲೇಖಿಸುವ ಮೂಲಕ ನ್ಯಾಯಾಲಯ ಈ ಒಂದು ವಿಷಯವನ್ನ ಅಧಿಕಾರಶಾಹಿ ವಿಳಂಬದ ಸ್ಥಿತಿಗೆ ತಳ್ಳಿದೆ. ಸಮಿತಿ ವರದಿ ಮಾಡುವ ಮತ್ತೆ ವಿಷಯವನ್ನ ಆಲಿಸುವ ಹೊತ್ತಿಗೆ ಸುಧಾರಣೆಯ ತೀವ್ರತೆನೇ ತಣ್ಣಗಾಗತ್ತೆ. ತಜ್ಞರ ಸಮಿತಿಗಳು ಸಾಮಾನ್ಯವಾಗಿ ನಿರ್ದಿಷ್ಟ ವ್ಯವಸ್ಥೆಯನ್ನ ಹೇಳುವಂತೆ ಕೇಳೋರೇ ಆಗಿರೋದ್ರಿಂದ ಅದು ನಿಯಮಗಳು ದುರ್ಬಲಗೊಳ್ಳೋದಕ್ಕೆ ಕಾರಣ ಆಗಬಹುದು. ಈ ತಡೆಯಾಜ್ಞೆ ಜಾತಿವಾದದ ವಿರುದ್ಧ ನಿಲ್ಲುವಂತ ಯಾವುದೇ ಸಂಸ್ಥೆ ಅಥವಾ ವಿದ್ಯಾರ್ಥಿಗೆ ಭಯಾನಕ ಸಂದೇಶದ ಹಾಗಿದೆ.
ವ್ಯವಸ್ಥೆ ನಿಮ್ಮನ್ನ ತಾರತಮ್ಯದಿಂದ ರಕ್ಷಿಸೋ ಬದಲು ವಿಭಜನೆಯಿಂದ ರಕ್ಷಿಸಿಕೊಳ್ಳುವಲ್ಲಿ ಹೆಚ್ಚು ಆಸಕ್ತಿಯನ್ನ ಹೊಂದಿದೆ ಅನ್ನೋದನ್ನ ಹೇಳುವಂತ ರೀತಿಯಲ್ಲಿದೆ. ಜಾತಿ ತಾರತಮ್ಯಕ್ಕೆ ಬಲಿಯಾದಂತ ರೋಹಿತ್ ವೇಮುಲಾ, ಪಾಯಲ್ ತಡ್ವಿ, ದರ್ಶನ್ ಸೋಲಂಕಿ, ಅನಿಕೇತ್ ಅಂಬೋರ್ ಇಂಥವರ ಹೆಸರುಗಳನ್ನ ನ್ಯಾಯಾಲಯ ಮರೆತು ಹಾಕಿ ತೋರ್ತಾ ಇದೆ. ನ್ಯಾಯಾಲಯ ಈ ನಿಯಮಗಳನ್ನ ತಡೆ ಹಿಡಿಯೋ ಮೂಲಕ ಕಲಿಕೆ ಸ್ಥಳವನ್ನ ಪ್ರವೇಶಿಸೋದಿಕ್ಕೆ ಬಯಸುವಂತಹ ಸಾವಿರಾರು ವಿದ್ಯಾರ್ಥಿಗಳು ಹಿಂಜರಿಯುವ ಮತ್ತೆ ದೂರನೇ ಉಳಿಯುವಂತಹ ಒಂದು ವಾತಾವರಣಕ್ಕೆ ಕಾರಣ ಆದಾಗಿದೆ. ಜಾತಿವಾದದ ನಿರ್ದಿಷ್ಟ ಭಯಾನಕತೆಯನ್ನ ದುರ್ಬಲಗೊಳಿಸೋದಿಕ್ಕೆ ನ್ಯಾಯಾಲಯ ರ್ಯಾಗಿಂಗ್ ಮತ್ತೆ ಪ್ರಾದೇಶಿಕತೆಯ ಬಗ್ಗೆ ಮಾತಾಡುತ್ತೆ. ಜಾತಿ ತಾರತಮ್ಯವನ್ನ ಪ್ರಾದೇಶಿಕ ಸಂಸ್ಕೃತಿಯ ಬಗ್ಗೆ ವ್ಯಂಗ್ಯವಾಡುವಂತ ಹೇಳಿಕೆಗಳೊಂದಿಗೆ ಸಂಯೋಜಿಸುವ ಮೂಲಕ ನ್ಯಾಯಾಲಯ ಶತಮಾನಗಳಷ್ಟು ಹಳೆಯದಾದ ಧಾರ್ಮಿಕವಾಗಿ ಅನುಮೋದಿತವಾದ ಶ್ರೇಣಿ ವ್ಯವಸ್ಥೆಯನ್ನ ನಿರ್ಲಕ್ಷ್ಯ ಮಾಡುತ್ತೆ. ಇದು ದಲಿತ ಮತ್ತೆ ಆದಿವಾಸಿಗಳ ಪಾಲಿಗೆ ಉಸಿರುಗಟ್ಟಿಸುವಂತಹ ಸ್ಥಿತಿನೇ ಉಳಿಯೋದಿಕ್ಕೆ ಕಾರಣ ಆಗ್ಲಿದೆ. ವೀಕ್ಷಕರೇ, ಕುರಿತು ನೀವೇನ್ ಹೇಳ್ತೀರಿ, ನಿಮ್ಗೇನ್ ಅನ್ಸುತ್ತೆ? ಆ ಒಂದು ಅಭಿಪ್ರಾಯವನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.